ನಮಸ್ಕಾರ, ನಾನು ಅನಂತ ಕುಣಿಗಲ್, ಅಪರಿಚಿತ ಓದುಗರು ತಂಡದ ನಿರ್ವಾಹಕ. ಕೇವಲ 14 ಜನರಿಂದ ಶುರುವಾದಂತಹ ಈ ತಂಡ ಇದೀಗ ಕರ್ನಾಟಕದಾದ್ಯಂತ 20ಕ್ಕೂ ಹೆಚ್ಚು ಜಿಲ್ಲೆಗಳಲ್ಲಿ 50,000ಕ್ಕೂ ಹೆಚ್ಚು ಓದುಗರಿಂದ ತುಂಬಿ ತುಳುಕಾಡ್ತಾ ಇದೆ. ಓದು, ಹರಟೆ, ಕೃತಿ ಪರಿಚಯ, ಲೇಖಕರ ಭೇಟಿ, ಪುಸ್ತಕ ಎಕ್ಸ್ಚೇಂಜ್, ಚಾರಣ, ಪ್ರವಾಸ ಇನ್ನು ಇತ್ಯಾದಿ ಚಟುವಟಿಕೆಗಳ ಮೂಲಕ ಕರ್ನಾಟಕದಾದ್ಯಂತ ಓದುಗರ ಗಮನ ಸೆಳೆದಿದೆ. ಇದೊಂದು ಪ್ರಯೋಗವಾಗಿ ಶುರುವಾದಂಥದ್ದು ಈಗ ಅಭಿಯಾನವಾಗಿ ರೂಪುಗೊಳ್ತಾ ಇದೆ. ಭಾಳಷ್ಟು ಜನ ಲೇಖಕರು, ಪ್ರಕಾಶಕರು, ಓದುಗರ ಬೆಂಬಲ ನಮಗೆ ಸಿಕ್ಕಿದೆ. ಇದೀಗ ನಿಮಗಾಗಿ ಒಂದು ಬೃಹತ್ ಮತ್ತು ವಿನೂತನವಾದಂತಹ ಸ್ಪರ್ಧೆಯನ್ನು ಆಯೋಜನೆ ಮಾಡಿ ನಿಮ್ಮ ಮುಂದೆ ಬರ್ತಾ ಇದ್ದೇವೆ. ಆ ಸ್ಪರ್ಧೆಯ ಹೆಸರು ಜೇನ್ನುಡಿ. ಇದು ಕನ್ನಡಕ್ಕಾಗಿ ಕೂಗು. ಏನಪ್ಪ ಇದು ಜೇನ್ನುಡಿ ಅಂದ್ರ? ಜೇನ್ನುಡಿ ಅಂತಂದರೆ ಈಗ ಕನ್ನಡಿಗರಾಗಿ ಕನ್ನಡಿಗರ ಮೇಲೆ, ಕನ್ನಡ ನಾಡು ನುಡಿಯ ಮೇಲೆ ದಬ್ಬಾಳಿಕೆ, ಅಸಹನೆ, ಕೀಳರಿಮೆಯನ್ನು ಖಂಡಿಸಿ ಈ ಸ್ಪರ್ಧೆಯನ್ನು ಆಯೋಜನೆ ಮಾಡಿದ್ದೇವೆ. ನೀವು ಮನೆಯಲ್ಲೇ ಕೂತು ಇದೇ ರೀತಿ ಲ್ಯಾಂಡ್ಸ್ಕೇಪ್ನಲ್ಲಿ, ಅಂದರೆ ಮೊಬೈಲನ್ನು ಅಡ್ಡಡ್ಡ ಇಟ್ಟು ಕನ್ನಡ ನಾಡು ನುಡಿ, ಸಂಸ್ಕೃತಿ, ಆಚಾರ ವಿಚಾರ, ವೈಭವ ಇದರ ಕುರಿತಾಗಿ 2 ನಿಮಿಷಗಳ ಕಾಲ ಮಾತಾಡಿ ವಿಡಿಯೋ ಮಾಡಿ ನಮಗೆ WhatsApp ಮೂಲಕ ಕಳಿಸ್ಕೊಡ್ಬೇಕಾಗತ್ತೆ. 2 ನಿಮಿಷಗಳ ವಿಡಿಯೋದಲ್ಲಿ 2 ಸಾಲಿನ ಪರಿಚಯವೂ ಕೂಡ ಇರಬೇಕಾಗತ್ತೆ. ನೀವು ವಾಟ್ಸಪ್ಗೆ ವಿಡಿಯೋವನ್ನು ಕಳಿಸ್ಬೇಕಾದಂತಹ ನಂಬರ್ ನೋಟ್ ಮಾಡ್ಕೊಳ್ಳಿ: 9902298936. ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, 9902298936. ಈ ನಂಬರಿಗೆ ನೀವು ಮಾರ್ಚ್ 20ರ ಒಳಗೆ ವಿಡಿಯೋನ ಕಳಿಸ್ಕೊಡ್ಬೇಕಾಗತ್ತೆ. ನೀವು ಕಳಿಸ್ಕೊಡುವಂತಹ ವಿಡಿಯೋಗಳನ್ನು ನಾವು ಮಾರ್ಚ್ 10ರಿಂದ YouTube ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತಾ ಹೋಗ್ತೀವಿ ಒಂದೊಂದೇ ವಿಡಿಯೋಗಳನ್ನು. ಈ ಸ್ಪರ್ಧೆಯಲ್ಲಿ ಯಾರು ಬೇಕಾದರೂ ಭಾಗವಹಿಸ್ಬೋದು, ಯಾವುದೇ ವಯಸ್ಸಿನ ಮಿತಿ ಇಲ್ಲ, ಯಾವುದೇ ಪ್ರವೇಶ ಶುಲ್ಕವನ್ನು ನೀವು ಕೊಡಬೇಕಾಗಿಲ್ಲ. ನಿಮ್ಮ ಗೆಳೆಯರಿಗೂ ಈ ವಿಷಯವನ್ನು ತಿಳಿಸಿ. ಪುಸ್ತಕಗಳನ್ನು ಬಹುಮಾನವಾಗಿ ಇಟ್ಟು ಅದು ಬೃಹತ್ ಮೊತ್ತದಲ್ಲಿ ಆಯೋಜನೆ ಮಾಡಿರುವಂತಹ ವಿನೂತನ ಸ್ಪರ್ಧೆ ಇದು. ಕನ್ನಡಕ್ಕಾಗಿ ಕೂಗಬೇಕಾದಂತಹ ಜವಾಬ್ದಾರಿ ನಮ್ಮೆಲ್ಲರದ್ದು ಆಗಿರುತ್ತೆ. ಎಲ್ಲರೂ ಕೂಡ ಆಸಕ್ತಿಯಿಂದ ಭಾಗವಹಿಸ್ತೀರಿ ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ನಮ್ಮ ಈ ಸ್ಪರ್ಧೆಯ ಬಹುಮಾನ ಏನಿರುತ್ತೆ ಅಂತಂದರೆ, ಮೊದಲು 10 ಜನರನ್ನು ಆಯ್ಕೆ ಮಾಡ್ತೀವಿ. ನೀವು ಕಳಿಸ್ಕೊಟ್ಟಂತಹ ವಿಡಿಯೋಗಳನ್ನು ಪರಿಶೀಲನೆ ಮಾಡಿ ಆ 10 ಜನರನ್ನು ಮಾರ್ಚ್ 24ರಂದು ನಮ್ಮ ತಂಡದ 12ನೇ ಭೇಟಿ ಕಬ್ಬನ್ ಪಾರ್ಕ್ನಲ್ಲಿರುತ್ತೆ. ಬೆಳಗ್ಗೆ 10 ಗಂಟೆಗೆ ಕಬ್ಬನ್ ಪಾರ್ಕಿಗೆ ಆ 10 ಜನರನ್ನು ಕರೆಸ್ತೇವೆ. ಆ 10 ಜನರನ್ನು ಮತ್ತೆ 1 ಅಥವಾ 2 ನಿಮಿಷಗಳ ಕಾಲಾವಕಾಶ ಕೊಟ್ಟು ನಾಡುನುಡಿಯ ಬಗ್ಗೆ ಮಾತಾಡಿಸ್ತೇವೆ. ಅಲ್ಲಿ ಯಾರು ಅರ್ಥಗರ್ಭಿತವಾಗಿ ಮಾತಾಡ್ತಾರೋ ನಮಗೆ ಹೆಮ್ಮೆ ಅನಿಸುತ್ತೋ ಅಂಥವರ ಇಬ್ಬರನ್ನು ನಾವು ವಿಜೇತರು ಅಂತ ಹೇಳಿ ಘೋಷಣೆ ಮಾಡ್ತೀವಿ. ಆ ಇಬ್ಬರು ವಿಜೇತರಿಗೆ ತಲಾ 2,500 ರೂಪಾಯಿಗಳ ಪುಸ್ತಕ ಬಹುಮಾನ ಮತ್ತು ಪ್ರಮಾಣ ಪತ್ರ ಇರುತ್ತೆ. ನಂತರದ 8 ಜನರಿಗೆ ತಲಾ 1,000 ರೂಪಾಯಿಯ ಪುಸ್ತಕ ಬಹುಮಾನ ಮತ್ತು ಪ್ರಮಾಣ ಪತ್ರವನ್ನು ನಾವು ಕೊಡ್ತೀವಿ. ಹಾಗೆ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಆದಂತಹ ವಿಡಿಯೋಗಳಲ್ಲಿ ಅತಿ ಹೆಚ್ಚು ಜನರನ್ನು ತಲುಪುವಂತಹ ಒಂದು ವಿಡಿಯೋಗೆ 2,000 ರೂಪಾಯಿ ಮೌಲ್ಯದ ಪುಸ್ತಕಗಳನ್ನು ಬಹುಮಾನವಾಗಿ ಕೊಡ್ತೀವಿ. ಒಟ್ಟು 15,000 ರೂಪಾಯಿ ಮೌಲ್ಯದ ಪುಸ್ತಕ ಬಹುಮಾನಗಳು ಈ ಸ್ಪರ್ಧೆಯಲ್ಲಿ ನಿಮಗೆ ಸಿಗುತ್ತೆ. ಪುಸ್ತಕಗಳನ್ನು ನಿಮ್ಮದಾಗಿಸ್ಕೊಳ್ಳಿ. ಕನ್ನಡದ ಕೂಗಿಗಾಗಿ ನಮ್ಮ ಜೊತೆಯಾಗಿ. ಹಾಗೆ ನಮ್ಮ ತಂಡಗಳನ್ನು ಸೋಷಿಯಲ್ ಮೀಡಿಯಾಗಳಲ್ಲಿ ಹಿಂಬಾಲಿಸಿ, ಬೆಂಬಲಿಸಿ, ಪ್ರೋತ್ಸಾಹಿಸಿ. ಧನ್ಯವಾದಗಳು. ಹಾಗೆ ಈ ಮಾಹಿತಿಯ ನಿಮಗೇನಾದರೂ ಗೊಂದಲಗಳಿದ್ದರೆ ನಮ್ಮ ಈ ವಿಡಿಯೋದ ಕಮೆಂಟ್ನಲ್ಲಿ ನಮಗೆ ತಿಳಿಸಿ, ನಾವು ನಿಮಗೆ ಸ್ಪಂದಿಸ್ತೇವೆ. ಇದಿಷ್ಟು ಒಂದು ಬೃಹತ್ ಅಥವಾ ವಿನೂತನ ಸ್ಪರ್ಧೆಯ ಮಾಹಿತಿ. ಎಲ್ರಿಗೂ ಶುಭವಾಗಲಿ. ನಮಸ್ಕಾರ.